Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಅಂದರೆ ಬರೋ ಮಂಗಳವಾರ sankashti ವ್ರತ ಇದೆ. ಸೊ ಹೇಗೆ ಮಾಡೋದು, ಏನು ಮಾಡಿದ್ರೆ ನಿಮಗೆ ಬೇಗ ಗಣಪತಿಯ ಆಶೀರ್ವಾದ ಸಿಗುತ್ತೆ, ತುಂಬ ಸಿಂಪಲ್ ಮೆಥಡಲ್ಲಿ ಹೇಳ್ತೀನಿ. ಒಂದು sankashti ಮೀನ್ಸ್ ಅದರಲ್ಲೂ ಮಂಗಳವಾರ ಬಂದಿರುವ ಒಂದು sankashti ತುಂಬಾ ಶ್ರೇಷ್ಠವಾದ್ದು, ಎಷ್ಟೋ ಸಂಕಷ್ಟಿಗಳಿಗೆ ಸಮ ಅಂತ ಹೇಳ್ತಾರೆ. ಸೊ ಆ ಥರ ಇದ್ದಾಗ ಆವತ್ತಿನ ದಿವಸ ಗಣಪತಿಯನ್ನು ಒಲಿಸ್ಕೊಳ್ಳೋದಕ್ಕೆ, ಹಾಗೆ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಂಬ ಸಿಂಪಲ್ ವೇನಲ್ಲಿ ಕೆಲವೊಂದು ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ತೀನಿ. ಇದು ನಾನು ಮಾಡಿರುವಂಥ, ಕೇಳಿಕೊಂಡು ಆಗಿರುವಂಥ ಎಷ್ಟೋ ವಿಷಯಗಳಿದೆ. ಸೊ ಅದರಲ್ಲಿ ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ತುಂಬ ಜನಕ್ಕೆ ಇವಾಗ ಉಪವಾಸ ಇರೋಕ್ಕಾಗೋದಿಲ್ಲ, ಹೆಲ್ತ್ ಇಶ್ಯೂ ಇದೆ ಅನ್ನೋರು ದೇವರು ಯಾವತ್ತೂ ಹೀಗೆ ಮಾಡಿ ಅಂತ ಕೇಳ್ಕೊಳ್ಳಲ್ಲ. ನಿಮಗೆ ಏನು ಊಟ ಮಾಡೋಕ್ಕಾಗುತ್ತೋ ಆ ಥರದ್ರಲ್ಲಿ ತಿಂದುಬಿಟ್ಟು ಎನರ್ಜಿ ಸಿಗುತ್ತೆ ಅನ್ನೋದಿದ್ರೆ ನಾರ್ಮಲಾಗಿ ಫ್ರೂಟ್ಸು, ಅವಲಕ್ಕಿ ಈ ಥರ ಎಲ್ಲ ತಿನ್ಕೊಂಡಿರ್ತೀವಿ ಅಂದರೆ ಇರ್ಬೋದು. ತೀರಾ ಆಗೋದೇ ಇಲ್ಲ, ಅದು ಕೂಡ ಆಗೋಲ್ಲ, ನಾರ್ಮಲ್ ಊಟ ಮಾಡ್ಕೊಂಡಿರ್ತೀವಿ ನಾವು, ಮೆಡಿಕೇಷನಲ್ಲಿ ಇದ್ದೀವಿ ಅನ್ನೋರು ಏನೂ ಬೇಡ. ಜಸ್ಟ್ ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಳಿ. ಮಾಡಿ ಆದಮೇಲೆ ನೀವು ಗರಿಕೆ ಸಿಗುತ್ತೆ ಹೊರಗಡೆ, ಮನೆ ಹತ್ರ ಸುತ್ತಮುತ್ತ ಎಲ್ಲೂ ಸಿಗುತ್ತೆ, ಇಲ್ಲ ಹೊರಗಡೆ ಸಿಟಿಲಿ ಅಂಗಡಿಯಲ್ಲಾದ್ರೂ ಸಿಗುತ್ತೆ. ಸೊ ಹೋಗಿ ಗರಿಕೆನ ತಗೊಬನ್ನಿ. ಮನೆಯಲ್ಲಿರೋ ಗಣಪತಿ ಫೋಟೋನ ನೀಟಾಗಿ ಫೋಟೋ ಅಥವಾ ವಿಗ್ರಹನ ಒರೆಸಿ ಗರಿಕೆನಿಟ್ಟು ಗಣಪತಿ ಮುಂದೆ ನೀವು ಏನು ನಿಮಗೆ ಆಗುತ್ತೋ ಕೈಯಲ್ಲಿ ಆ ಥರ ಒಂದು ಪ್ರಸಾದನ ನಾನೇನು ಮಾಡ್ತೀನಿ, ಒಂದು 5, 7, 21 ಈ ರೀತಿಯಲ್ಲಿ ಮೋದಕ ಮಾಡ್ಕೊಳ್ತೀನಿ. ತುಂಬ ಕಡಿಮೆ ಕ್ವಾಂಟಿಟಿಲಿ, ಈಗ ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ನೋರು ಹೀಗೂ ಕೂಡ ಮಾಡ್ಬೋದು. ಸೊ ಕಡಲೆಕಾಳು ಹಾರ ಮಾಡ್ಬೋದು ನೀವು ದೇವ್ರ ಫೋಟೋ ಇದ್ದರೆ, ಅಥವಾ ಕಡಲೆಕಾಳು ನೆನೆಸ್ಬಿಟ್ಟು ಅದನ್ನು ಸಂಜೆ ಅಷ್ಟೊತ್ತಿಗೆ ಪ್ರಸಾದ ಕೂಡ, ಉಸ್ಲಿ ಥರ ಪ್ರಸಾದ ಕೂಡ ಮಾಡ್ಬೋದು. ಬಟ್ ಮೇಯ್ನ್ ಇಲ್ಲಿ ಏನಂದರೆ ಗರಿಕೆ, ಕೆಂಪು ಹೂವು, ಗಣಪತಿಗೆ ಕೆಂಪು ಹೂವು ತುಂಬ ಶ್ರೇಷ್ಠ. ನೀವು ಯಾವುದೇ ಅಂದ್ಕೊಂಡಿದ್ದ ಕೆಲಸ ಆಗಬೇಕು ಅನ್ನೋದಿದ್ರೆ ಅಥವಾ ಬಿಸ್ನೆಸ್ಸಲ್ಲಿ ಚೆನ್ನಾಗಾಗಬೇಕು ಅಂದರೆ ಕೆಂಪು ಹೂವನ್ನ ಗಣಪತಿಗೆ ಅರ್ಪಿಸ್ತಾ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಕಡಲೆಕಾಳಿದು ಹಾರನಾರು ಮಾಡ್ಬೋದು ಅಥವಾ ಉಸಲಿನಾದರೂ ಮಾಡ್ಬೋದು. ಕಡಲೆಕಾಳು ನೈವೇದ್ಯನೂ ತುಂಬ ಶ್ರೇಷ್ಠವಾಗಿದ್ದು, ಜೊತೆಯಲ್ಲಿ ನಾನು ಹೇಳ್ದಾಗೆ ನಿಮಗೆ ತುಂಬ ಎಲ್ಲ ಎಷ್ಟೋ ಥರ ವೆರೈಟೀಸ್ ನಿಮಗೆ ಮಾಡೋಕ್ಕಾಗಲ್ಲ ಅಂದರೂ ಕಡಲೆಕಾಳು ನೆನೆಸಿದಿಟ್ಟರು ಕೂಡ, ಬರೀ ನೆನೆಸಿರೋದಿಟ್ಟರು ಕೂಡ ನಿಮಗೆ ಎಷ್ಟೋ ಒಳ್ಳೆಯದಾಗುತ್ತೆ. ಜೊತೆಯಲ್ಲಿ ಮೋದಕ ನಾನು ಹೆಂಗೆ ಮಾಡ್ಕೊಳ್ತೀನಿ ಅಂದರೆ ಸ್ವಲ್ಪನೇ ಹಿಟ್ಟು ಕಲಿಸ್ಕೊಳ್ತೀನಿ. ಮೋದಕಕ್ಕೆ ಜಾಸ್ತಿ ಏನೂ ಇದಾಗಲ್ಲ, ಟೈಮ್ ಹಿಡಿಯಲ್ಲ. ಸ್ವಲ್ಪನೇ ಒಣಕೊಬ್ಬರಿ, ಒಂದು ಅರ್ಧ ಹೋಳುನೂ ಬೇಡ, ಕಾಲು ಭಾಗ ಒಣಕೊಬ್ಬರಿ ಇದ್ದರೂ ಒಂದು 5 ಮೋದಕ ಮಾಡೋಷ್ಟಾದರೆ ಸಾಕು. ಒಣಕೊಬ್ಬರಿ ಸಕ್ಕರೆ ಕಲಿಸ್ಕೊಳ್ಳಿ, ಅದಕ್ಕೆ ಮೋದಕದ ಮಾಮೂಲಿ ಹಿಟ್ಟು ರೆಡಿ ಮಾಡ್ಕೊಳ್ಳಿ, ಕರೆದ್ಬಿಟ್ಟಿಡಿ. ನಿಮಗೆ ಸ್ಟೀಮೆಲ್ಲ ಮಾಡೋದಕ್ಕಾಗಲ್ಲ ಅನ್ನೋರು ಎಣ್ಣೆಯಲ್ಲಿ ಫ್ರೈ ಮಾಡಿಡ್ಬೋದು. ಸೊ ಈ ರೀತಿಯಾಗಿ ನಾನು ಕೂಡ ಮೋದಕ ಮಾಡ್ಕೊಳ್ತೀನಿ. ಯಾವುದಾದ್ರೂ ಅದರಲ್ಲೂ ಮಂಗಳವಾರ ತುಂಬ ಶ್ರೇಷ್ಠ ಅಂತ ಅನ್ನಿಸ್ದಾಗ ಸ್ವಲ್ಪ ಸ್ಪೆಷಲಾಗಿ ನೀವೇನಾರು ಮಾಡ್ಬೋದು, ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದು ಮಾಡೋಕ್ಕಾಗುತ್ತೆ ಅನ್ನೋರಿದ್ದಾಗ. ಬಟ್ ಉಪವಾಸ ಇರಲೇಬೇಕು ಅಂತ ಎಲ್ಲೂ ಇಲ್ಲ. ಅಕಸ್ಮಾತ್ ನಿಮಗೆ ಅವತ್ತು ಇರೋಕ್ಕಾಗಿಲ್ಲ ಅಂದರೆ ಅಂದವ್ರಿಗೆ ಹೇಳ್ತಿರೋದು, ಉಪವಾಸ ಇರಲೇಬೇಕು, sankashti ಅಂದರೆ ಉಪವಾಸ ಇರೋದು. ಬಟ್ ಆಗೋದೇ ಇಲ್ಲ, ನಮಗೆ ಸ್ಟ್ರೆಂತ್ ಇಲ್ಲ, ಎನರ್ಜಿ ಇಲ್ಲ, ನಮಗೆ ಹೆಲ್ತ್ ಇಶ್ಯೂಸ್ ಇದೆ ಅಥವಾ ಬೇರೆ ಬೇರೆ ಪ್ರಾಬ್ಲಮ್ಸ್ ಇದೆ ಅನ್ನೋರು, ಮಾಡೋಕ್ಕಾಗಲ್ಲ ಅನ್ನೋರು ಮಾಡಲೇಬೇಕಂತಿಲ್ಲ. ಬಟ್ ಗಣಪತಿಗೆ ಮನಸಾರೆ ಬೇಡ್ಕೊಳ್ಳಿ. ಭಕ್ತಿಗಿಂತ ದೇವರು ಇನ್ಯಾವುದಕ್ಕೂ ಒಲಿಯೋದಿಲ್ಲ. ಜೊತೆಯಲ್ಲಿ ಗಣಪತಿಯ ಅಷ್ಟೋತ್ತರ ಓದ್ಕೊಳ್ಳಿ, ಗಣಪತಿ ಮಂತ್ರಗಳು ಹೇಳ್ಕೊಳ್ಳಿ, ಗಣಪತಿದು ಹಾಡು ಬಂದರೆ ಹೇಳಿ. ದೇವರಿಗೆ ಭಕ್ತಿಗಿಂತ ದೊಡ್ಡದು ನನಗೆ ಗೊತ್ತಿರೋ ಹಾಗೆ ಏನೂ ಇಲ್ಲ ಅಂತ ಅನಿಸುತ್ತೆ. ಸೊ ಭಕ್ತಿಯಿಂದ ನಿಮಗೇನೇನು ದೇವರಲ್ಲಿ ಬೇಕು ಅದನ್ನು ಬೇಡಿಕೊಂಡು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಶ್ರದ್ಧಾ ಭಕ್ತಿಯಿಂದ pooje ಮಾಡಿ. ಅದಕ್ಕೆ ದೇವರು ಖಂಡಿತವಾಗಿ ಒಲಿದೇ ಒಲಿತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.